ನಮಸ್ಕಾರ. ನೀವು ನಿಮ್ಮ ನಕಾರಾತ್ಮಕವಾದ ಮನಸ್ಸಿನ ಸ್ಥಿತಿಯಿಂದ ಹೊರಗಡೆ ಬರಬೇಕು ಅಂತ ಬಹಳ ಸಾರಿ ಪ್ರಯತ್ನ ಪಟ್ಟು ಬಿಟ್ಟು ಬಿಟ್ಟಿರ್ಬ ಬಿಟ್ಬಿಟ್ಟಿರಬಹುದು, ಸಾಧ್ಯವಾಗೋದಿಲ್ಲ ಇದು ಅಂತ. ಇದು ವಾಸ್ತವಿಕವಾಗಿ ನಮ್ಮ ತಪ್ಪು ಕಲ್ಪನೆ. ನಮ್ಮ ಮನಸ್ಸಿನ ಸ್ಥಿತಿ ಎಷ್ಟಾದ್ರೂ ನಕಾರಾತ್ಮಕವಾಗಿರ್ಲಿ, ಅದನ್ನ ಧನಾತ್ಮಕವಾಗಿ ಪರಿವರ್ತನೆ ಮಾಡುವುದು ಖಂಡಿತ ಸಾಧ್ಯ ಇದೆ. ಆದ್ರೆ ನಾವು ಮಾಡುವ ತಪ್ಪು ಏನಂದ್ರೆ, ಯಾವತ್ತೋ ಒಂದು ದಿವಸ ಮನೆಯನ್ನೆಲ್ಲ ಶುದ್ಧ ಮಾಡ್ಲಿಕ್ಕೆ ಹೋದ ಹಾಗೆ, ಇವಾಗ ಯಾರು ವಾಸನೆ ಇಲ್ಲದೆ ಇರುವಂತಹ ಮನೆಯಲ್ಲಿ ವರ್ಷಗಟ್ಟಲೆ ಆದ ನಂತರ ಶುದ್ಧ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಅಲ್ಲಿ ಬೇಕಾದಷ್ಟು ಇಲಿ, ಹಾವು, ಹೆಗ್ಗಣಗಳೆಲ್ಲ ಸೇರ್ಕೊಂಡಿರಬಹುದು. ಆದರೆ ನಾವು ಅದನ್ನ ಪ್ರತಿ ದಿವಸ ಶುದ್ಧ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವೆಲ್ಲಿ ವಾಸ ಇದ್ದೀವಿ ಅಂತಂದ್ರೆ ಅಲ್ಲಿ ಬಹಳಷ್ಟು ಕಸ ಕಡ್ಡಿಗಳು ಸಂಗ್ರಹವಾಗೋದಿಲ್ಲ. ಈ ಬೇಡದೆ ಇದ್ದಿದ್ದ ಕ್ರಿಮಿಕೀಟಗಳು, ಹಾವು, ಹೆಗ್ಗಣಗಳೆಲ್ಲ ಸಂಗ್ರಹವಾಗುವುದಿಲ್ಲ. ಇದು ನಮ್ಮ ಮನಸ್ಸಿಗೂ ಕೂಡ ಸಂಪೂರ್ಣವಾಗಿ ಅಪ್ಲಿಕೇಬಲ್ ಆಗುತ್ತೆ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ಪ್ರತಿ ದಿವಸ ಮನಸ್ಸನ್ನ ಧನಾತ್ಮಕವಾಗಿ, ಶಕ್ತಿವಂತವಾಗಿ ಬದಲಾವಣೆ ಮಾಡಬೇಕು ಅನ್ನುವಂತಹ ಉದ್ದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ನಮ್ಮ ಎಲ್ಲ ಒತ್ತಡಗಳು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಬಹಳ ಜನರ ಸಮಸ್ಯೆ ಅಂದ್ರೆ ಒಂದೇ ದಿವಸದಲ್ಲಿ ಪರಿತು ಪರಿಪೂರ್ಣವಾಗಿ ಚೇಂಜ್ ಮಾಡ್ಕೊಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದ್ರಿಂದ. ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಮಲ್ಲಿ ಏನಾದ್ರೂ ಬಹಳ ದಿವಸದಿಂದ ಇದ್ದ ನಕಾರಾತ್ಮಕ ಯೋಚನೆಗಳ ಒತ್ತಡ, ಕಷ್ಟ, ನೋವು, ಭಯ, ಒಂತರಹ ಆತಂಕ ಇಂಥದ್ದೆಲ್ಲ ಇದ್ರೆ ನಿಜವಾಗಿ ಅದನ್ನ ಪೂರ್ತಿಯಾಗಿ ಓವರ್ಕಮ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ತುಂಬಾ ಸುಲಭದ ದಾರಿ ಏನಂದ್ರೆ, ಪ್ರತಿ ದಿವಸ ಸ್ವಲ್ಪ ಸಮಯ ಕೊಡಿ ಅದಕ್ಕೋಸ್ಕರ. ಒಂದ್ ದಿವ್ಸ, ಎರಡು ದಿವ್ಸ, ಮೂರ್ ದಿವ್ಸ ಯಶಸ್ಸು ಬರ್ಲಿಲ್ಲ ಅಂತ ನಿರಾಶೆಯಾಗುವುದ್ರ ಬದಲಿಗೆ ನಾವು ಪ್ರತಿ ದಿವ್ಸ ಅದನ್ನು ಮಾಡ್ತಾ ಇದ್ರೆ ನಾವು ನಮ್ಮ ಮನಸ್ಸಿನಾಳದಲ್ಲಿ ವಾಸವಿದ್ದಾಗ ಆಗತ್ತೆ. ವಾಸವಿರೋದು ಅಂದ್ರೆ ಮನಸ್ಸಿನ ಒಳಗಡೆಗೆ ನೋಡ್ಲಿಕ್ಕೆ ಒಬ್ರು ಇದ್ದಾರೆ ಅಂತ ಹೇಳಿ. ಇದರಿಂದ ಬರ್ತಾ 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 ನಿಮ್ಮ ಮನಸ್ಸು ಸ್ವಲ್ಪ ತಿಳಿಯಾಗ್ತಾ ಬರುತ್ತೆ. ಇನ್ನೊಂದ್ ಸ್ವಲ್ಪ ದಿವಸ ಇದನ್ ಮಾಡ್ತಿದ್ದಾಗ ಇನ್ನೊಂದ್ ಸ್ವಲ್ಪ ತಿಳಿಯಾಗತ್ತೆ, ಇನ್ನೊಂದ್ ಸ್ವಲ್ಪ ತಿಳಿಯಾಗತ್ತೆ. ಕೊನೆಯಲ್ಲಿ ನಿಮ್ಮ ಮನಸ್ಸಿಗೆ ಅತ್ಯಂತ ಶಾಂತ ನೆಮ್ಮದಿಯಾದ ಸ್ಥಿತಿಯಿಂದ ನೀವು ಜೀವನವನ್ನೆಲ್ಲ ಎದುರಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಸೊ ನಮ್ಮ ಮನಸ್ಸಿನ ಒತ್ತಡಗಳಾಗ್ಲಿ, ನಮ್ಮ ಮನಸ್ಸಿನ ಶಾಂತಿ ಸಮಾಧಾನಗಳಾಗ್ಲಿ ನಿಜವಾಗಿ ಒಂದು ಅಭ್ಯಾಸ ಬಲ ಅದು. ನಿಮ್ಗೆ ಯಾ ಯಾವ ತರಹ ನಕಾರಾತ್ಮಕ ಅಭ್ಯಾಸ ಈಗ ಇದ್ರೂ ಕೂಡ ಅತ್ಯಂತ ಒಳ್ಳೆಯ ನಿಮಗೆ ಬೇಕಾದ ತರಹದ ಅಭ್ಯಾಸವನ್ನ ಖಂಡಿತ ನಿಮಗೆ ರೂಢಿ ಮಾಡಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ. ಇದಕ್ಕೆ ಏನ್ ಹೇಳೋದು ಅಂತಂದ್ರೆ, ನಮ್ಮ ಮನಸ್ಸಿನ ಶಕ್ತಿಯನ್ನ ನಾವು ಯಾವ ತರ ಬೇಕಾದ್ರೂ ಚಾನಲೈಸ್ ಮಾಡಬಹುದು ಅಂತ ಹೇಳೋದ್ರ ನಿಜವಾದ ಅರ್ಥ ಇದು. ಅದು ನಾವು ಚಿಟಿಕೆ ಹೊಡೆಯೋದ್ರಲ್ಲಿ ಆಗೋದಿಲ್ಲ, ಆದ್ರೆ ಮನಸ್ಸು ಮಾಡಿದ್ರೆ ಎಷ್ಟು ನೆಗೆಟಿವ್ ಆಗಿದ್ರು ಕೂಡ ಧನಾತ್ಮಕವಾಗಿ ಬದಲಾಗಬಹುದು. ಅದು ನಮ್ಮೆಲ್ಲರ ಬದುಕಿನಲ್ಲಿ ಆಗಲಿ ಅಂತ ಹಾರೈಸೋಣ. ಧನ್ಯವಾದ.